ನವೋದಯ ಅರ್ಜಿ 2025 ಅರ್ಜಿ ಹಾಕುವಲ್ಲಿ ತಪ್ಪಾಗಿದೆ, ಮುಂದೇನು? ಆತ್ಮೀಯರೇ, ಇದಕ್ಕೆ ಸೂಕ್ತ ಪರಿಹಾರವಿದೆ ಈ ವಿಡಿಯೋದಲ್ಲಿ. ತಪ್ಪದೇ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಅವಶ್ಯವಾದಂಥ ಮಾಹಿತಿಯಾದ್ದರಿಂದ ತಪ್ಪದೇ ಶೇರ್ ಮಾಡಿರಿ. ಕರೆಕ್ಷನ್ ವಿಂಡೋ ಎಂದರೇನು? ಕರೆಕ್ಷನ್ ವಿಂಡೋ ಅಂದರೆ ಅರ್ಜಿಯಲ್ಲಿ ಪ್ರಮುಖ ಅಂಶಗಳು ತಪ್ಪಾಗಿದ್ದರೆ ಅದನ್ನು ತಿದ್ದುಪಡಿ ಮತ್ತು ಸರಿಯಾದ ಆಯ್ಕೆಯನ್ನು ಮಾಡಿಕೊಳ್ಳುವ ಅವಕಾಶಕ್ಕೆ ಕರೆಕ್ಷನ್ ವಿಂಡೋ ಎಂದು ಕರೆಯುತ್ತೇವೆ. ಕರೆಕ್ಷನ್ ವಿಂಡೋ ಯಾವಾಗ ಲಭ್ಯವಾಗುತ್ತದೆ? ಕರೆಕ್ಷನ್ ವಿಂಡೋ ಅರ್ಜಿಯ ಕಡೆಯ ದಿನಾಂಕದ 2 ದಿನಗಳ ನಂತರ ಇದನ್ನು ಬಿಡುಗಡೆಗೊಳಿಸುತ್ತಾರೆ. ಕರೆಕ್ಷನ್ ವಿಂಡೋ ಯಾವೆಲ್ಲ ತಿದ್ದುಪಡಿ ಮತ್ತು ಸರಿಯಾದ ಆಯ್ಕೆಯನ್ನು ಮಾಡಿಕೊಳ್ಳಬಹುದು? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ನೀಡಲಿದ್ದೇನೆ. ತಪ್ಪದೇ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿರಿ. ಒಂದನೆಯದಾಗಿ ಯಾವೆಲ್ಲ ಕರೆಕ್ಷನ್ ಮಾಡಿಕೊಳ್ಳಬಹುದು? ಇದರಲ್ಲಿ ಒಂದನೆಯದು ಲಿಂಗ, ಗಂಡು ಅಥವಾ ಹೆಣ್ಣು. ಇದನ್ನು ನೀವು ಈಗಲೇ ನಿಮ್ಮ ಅರ್ಜಿ ಹಾಕಿದ್ದರೆ ಅದರ ಹಾರ್ಡ್ ಕಾಪಿಯನ್ನು ತೆಗೆದು ಸರಿಯಾದ ತಾಳ್ಮೆಯಿಂದ ಪರೀಕ್ಷಿಸಿಕೊಳ್ಳಿ. ಇದನ್ನು ಸಹ ನೀವು ತಪ್ಪಾಗಿದ್ದರೆ ಕರೆಕ್ಷನ್ನನ್ನು ವಿಂಡೋದಲ್ಲಿ ಮಾಡಿಕೊಳ್ಳಬಹುದು. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು. ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳ ಬೇಕೆ? ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಲೈವ್ ಸೆಕ್ಷನ್ ವಾರದ 6 ದಿನ ಮತ್ತು ವೀಕ್ಲಿ ಟೆಸ್ಟ್, ಇದಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಇವೆಲ್ಲ ಲೈವ್ ಸೆಕ್ಷನ್ಗಳು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಅರ್ಜಿಯ ಪ್ರಮುಖ ಘಟ್ಟ ಮೀಸಲಾತಿ. ಇಲ್ಲಿ ಇದನ್ನು ಸಹ ನೀವು ಕರೆಕ್ಷನ್ ವಿಂಡೋದಲ್ಲಿ ನೀವು ಸರಿಪಡಿಸಿಕೊಳ್ಳಬಹುದು. OBC, ST ಅಥವಾ ಜನರಲ್ ನೀವು ಹಾಕುವಲ್ಲಿ ತಪ್ಪಾಗಿದ್ದರೆ ಇದನ್ನು ಸರಿಪಡಿಸಿಕೊಳ್ಳಲು ಸುವರ್ಣಾವಕಾಶ. ಆತ್ಮೀಯರೇ, ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿರಿ, ಇದು ಸಾಕಷ್ಟು ಜನರಿಗೆ ತಿಳಿಯಲಿ. ಮೂರನೆಯದಾಗಿ ನಗರ ಅಥವಾ ಗ್ರಾಮೀಣ, ಇದನ್ನು ನೀವು ಕರೆಕ್ಷನ್ ವಿಂಡೋದಲ್ಲಿ ಸರಿಪಡಿಸಿಕೊಳ್ಳಬಹುದು. ಇದಕ್ಕಾಗಿ ನಾವು ಕರೆಕ್ಷನ್ ವಿಂಡೋ ಬಿಟ್ಟಾಗ ತಕ್ಷಣವೇ ನಿಮಗೆ ವಿಡಿಯೋ ಮಾಡಿ ಬಿಡುತ್ತೇವೆ. ನಾಲ್ಕನೆಯದಾಗಿ ಅಂಗವಿಕಲತೆ, ಯಾವ ಭಾಗದಲ್ಲಿ ಅಂಗವಿಕಲತೆ ಇದೆ, ಅದು ಎಷ್ಟು ಶೇಕಡ, ಅದನ್ನು ಸರಿಪಡಿಸಿಕೊಳ್ಳಲು ಸುವರ್ಣಾವಕಾಶ. ಐದನೆಯದಾಗಿ ಬಹಳ ಪ್ರಮುಖ ಘಟ್ಟ ಪರೀಕ್ಷಾ ಮಾಧ್ಯಮ.
ನಿಮ್ಮ ಮಗು ಯಾವ ಭಾಷೆಯಲ್ಲಿ ಕಲಿಯುತ್ತಿದ್ದಾನೆ, ಯಾವುದರಲ್ಲಿ ಪ್ರೌಢತೆಯನ್ನು ಹೊಂದಿರುತ್ತಾನೆ, ಯಾವ ಭಾಷೆಯಲ್ಲಿ ತರಬೇತಿಯನ್ನು ಪಡೆಯುತ್ತಿದ್ದಾನೆ, ಅದನ್ನು ನೀವು ತಪ್ಪಾಗಿ ನಮೂದಿಸಿದ್ದರೆ ಇಲ್ಲಿ ಸರಿಪಡಿಸಿಕೊಳ್ಳಲು ಒಳ್ಳೆಯ ಸುವರ್ಣ ಅವಕಾಶ. ಕನ್ನಡ ಅಥವಾ ಇಂಗ್ಲೀಷ್, ಇನ್ನು ಇತರೆ ಯಾವುದೇ ಭಾಷೆಯನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಬಹುದು. ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ವೆಬ್ಸೈಟ್ ತಂದಿರುತ್ತೇವೆ. ನಿಮ್ಮ ಎಲ್ಲ ಪ್ರಶ್ನೆಗೆ ಉತ್ತರ ಸಿಗಲಿದೆ. ಇದರ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಲಿಸ್ಟ್ನಲ್ಲಿ ಕೊಟ್ಟಿರುತ್ತೇವೆ. ಇದನ್ನು ಉಪಯೋಗಿಸಿಕೊಳ್ಳಿ. ಆತ್ಮೀಯರೇ, ಇಂಗ್ಲೀಷ್ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಬೇತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ. ಲೈವ್ ಸೆಕ್ಷನ್ನಲ್ಲಿ ಚಾಟ್ ಬಾಕ್ಸ್ ಇರುತ್ತದೆ. ಹ್ಯಾಂಡ್ ರೈಸ್ ಮಾಡಿ ವಿದ್ಯಾರ್ಥಿಗಳು ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಸುವರ್ಣ ಅವಕಾಶ. ವಿಶೇಷವಾಗಿ 7, 8ನೇ ತರಗತಿಗಳಿಗೆ, 9ನೇ ತರಗತಿ ಪ್ರವೇಶಕ್ಕಾಗಿ ನವೋದಯ ಸೈನಿಕ್ RMS 50% ರಿಯಾಯಿತಿ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಧನ್ಯವಾದಗಳು.